ಎಲ್ಲರಿಗೂ ಜೈ ಭೀಮ್ ಬಂಧುಗಳೇ. ಇವತ್ತು ನಾವು ಈ ಹೋರಾಟ ಹಮ್ಮಿಕೊಂಡಿದ್ವಿ. ಹೋರಾಟ ಹಮ್ಮಿಕೊಂಡಿದ್ದ ಉದ್ದೇಶ ಏನಂದರೆ, ಸುಮಾರು ಹೋರಾಟದಲ್ಲಿ ಒಂದು ಹಲವಾರು ಸಮಸ್ಯೆಗಳನ್ನು ನಾವು ಭಾಳ ಮುಖ್ಯವಾಗಿ ಒಂದು ಎರಡನೇ ಬಾರಿ ಹೋರಾಟ ಮಾಡಿ ಇವತ್ತು ಮೂರನೇ ಬಾರಿನ ಹಮ್ಮಿಕೊಂಡಿದ್ವಿ. ಈ ಹೋರಾಟ ಬೆಳಗ್ಗೆಯಿಂದನೂ ಭಾಳ ಯಶಸ್ವಿಯಾಗಿ ಹೋರಾಟವನ್ನು ಹಮ್ಮಿಕೊಂಡು ಯಶಸ್ವಿಯಾಗಿದೆ ಹೋರಾಟಗಳು. ಅದೇ ರೀತಿಯಲ್ಲಿ ಈ ಹೋರಾಟದಲ್ಲಿ ನಾವು ಮುಖ್ಯವಾಗಿ ನಮಗೆ ಬೇಕಾಗಿರೋದು ಅಂದರೆ, ನಮ್ಮ ಕರ್ನಾಟಕ ರಾಜ್ಯದಲ್ಲೇ ಬೆಂಗಳೂರು ನಗರ ಜಿಲ್ಲೆ ಇಲ್ಲಿ ನಮ್ಮ ಇರತಕ್ಕಂಥ ಭೂ ದಾಖಲೆಗಳ ಉಪನಿರ್ದೇಶಕರಾದಂಥ ಸುಜಯ್ ಕುಮಾರ್ ಅವರು ಈ ಕೆಲವು ದಾಖಲಾತಿಗಳನ್ನ ಕೇಳೋದ್ರಲ್ಲಿ ಅವ್ರನ್ನೇನು ಕೇಳಬಾರ್ದು ಅಂತಾರೆ. ಆಮೇಲೆ ನಾವು ಮಾಹಿತಿ ಏನನ್ನ ಹಾಕಿದ್ರೆ ಮಾಹಿತಿ ಕೊಡಲ್ಲ ಸರಿಯಾಗಿ. ಆಮೇಲೆ ಅಲ್ಲಿ ಅಧಿಕಾರಿಗಳಿಗೆಲ್ಲನೂ ಕಿರುಕುಳ ಕೊಡೋದು. ಆಮೇಲೆ ಆತನ ಬಂದಿಲ್ಲ ಒಂದು ಮೂರ್ನಾಲ್ಕು ತಿಂಗಳಾಗಿಲ್ಲ ಉಪನಿರ್ದೇಶಕರಾಗಿ, ಸುಮಾರು ಅಂದರೆ ನಾಲ್ಕು ಸಾವಿರದಿಂದ ಒಂದು ಐದು ಸಾವಿರ ಫೈಲ್ಗಳು ಪೆಂಡಿಂಗಲ್ಲಿ ಇಟ್ಕೊಂಡಿದ್ದಾನೆ. ಆಮೇಲೆ ಒಂದು ಪೋಡಿ ಮಾಡೋಕೆ ಕೊಡಲ್ಲ, ಒಂದು ವ್ಯವಸ್ಥಿತ ಮಾಡಲ್ಲ. ಅದೇನ ಪೋಡಿ ಒಂದು ಅರ್ಜಿ ಹಾಕಿದ್ದಾನೆ ಅಂತ ಗೊತ್ತಾಯ್ತಂದರೆ ಸಾಕು, ಬಿಲ್ಡರ್ಗಳಿಂದ ಓಡಾಕ್ತಾನೆ ಡೀಲ್ಗಳು ಮಾಡೋಕ್ಕೆ. ಆಮೇಲೆ ರಾತ್ರಿ ಒಂದು ಹನ್ನೊಂದು ಹನ್ನೆರಡು ಗಂಟೆ ಟೈಮ್ಗಳಲ್ಲಿ ಈ ಮದ್ಯ ಸೇವನೆಗಳು ಮಾಡೋದು, ತಿರ್ಗಿ ಆಮೇಲೆ ಅವ್ರಿವ್ರಿಗೆಲ್ಲ ಫೋನ್ಗಳು ಹೊಡಿಯೋದು, ಆಮೇಲೆ ಈ ಹೆಣ್ಮಕ್ಳಿಗೆಲ್ಲ ಫೋನ್ಗಳು ಮಾಡೋದು, ಭಾಳ ಅವ್ಯವಸ್ಥಿತವಾಗಿ ನಡ್ಕೊತಾರೆ. ಆಮೇಲೆ ಅನಂತರ ಬಂದ್ಬಿಟ್ಟು ಈ ಜಾತಿ ಧೋರಣೆಗಳು ಜಾಸ್ತಿ ಇದು ಮಾಡ್ತಾರೆ. ಆಮೇಲೆ ದಲಿತನ ಕಂಡ್ರೆ ಆಗೋದೇ ಇಲ್ಲ ಆತನಿಗೆ. ಆಮೇಲೆ ಪಾಪ ಸಾಮಾನ್ಯ ವರ್ಗದ ಕೆಲವರು ಅಧಿಕಾರಿಗಳಿದ್ದಾರೆ, ಅವ್ರಿಗೂ ಅಲ್ಲಿ ಕಿರುಕುಳ ಕೊಡೋದು, ಏನಾದರೂ ಒಂದು ಇದು ಮಾಡ್ತಾ ಇರ್ತಾನೆ. ದಯವಿಟ್ಟು ಅದನ್ನ ಇಲ್ಲಿಂದ ಎತ್ತಂಗಡಿ ಮಾಡ್ಬೇಕಂತೇಳಿ ನಾನು ಕೃಷ್ಣ ಬೈರೇಗೌಡರಿಗೆ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಅವರು ಕಂದಾಯ ಸಚಿವರಾಗಿದ್ದಾರೆ. ಆಮೇಲೆ ಅಲ್ಲೇನು ಹೇಳ್ತಾರೆ ಅಂದರೆ, ಕೆಲವು ಅಧಿಕಾರಿಗಳು ಕೃಷ್ಣ ಬೈರೇಗೌಡರು ಪರವಾಗಿರ್ತಾರೆ, ಕೆಲವು ವಿರೋಧಿಗಳಾಗಿರ್ತಾರೆ. ಕೃಷ್ಣ ಬೈರೇಗೌಡರು ಹೇಳಿದ್ರೆ ಕೆಲಸ ಕೆಲಸ ಮಾಡ್ತೀನಿ ಅಂತ ಹೇಳಿದ್ರೆ, ಇಲ್ಲಾಂದರೆ ಮಾಡೋದಿಲ್ಲ ಅಂತ ಹೇಳ್ತಾರೆ. ಈಗ ನಾಲ್ಕು ಸಾವಿರ ಫೈಲ್ಗಳು ಏನಕ್ಕೆ ಪೆಂಡಿಂಗ್ ಇಟ್ಕೊಂಡು ಅಂತ ನಮಗಂತೂ ಅರ್ಥ ಆಗ್ತಾ ಇಲ್ಲ. ಈಗ ಯಾಕಂದರೆ ಡಿ ಕೆ ಶಿವಕುಮಾರ್ ಏನನ್ನ ಸಿ ಎಮ್ ಆಗ್ತಾನೆ ಅನ್ನೋ ಹಗಲು ಕನ್ಸು ಕಾಣ್ತಾವ್ರೇನೋ ಇವ್ರ ಅಧಿಕಾರಿಗಳು ನಮ್ಗೆ ಗೊತ್ತಾಗಿಲ್ಲ. ಈಗೇನೆಲ್ಲ ಮಾಡಿಕ್ಬಿಟ್ರೆ ಎಲ್ಲ ಇವ್ರಿಗೆ ಕೊಡಬೇಕಂದ್ರೆ ದುಡ್ಡು ಲಂಚಿಕೆ ಮಾಡಲ್ಲ ಇರ್ತಾವಲ್ಲ, ಆ ರೀತಿ ವ್ಯವಸ್ಥಿತವಾಗಿರ್ತದೆ. ದಯವಿಟ್ಟು ಯಾವುದೇ ಕಾರಣಕ್ಕೆ ಇದಾಗಬಾರ್ದು. ಇನ್ನು ನಾವು ಇವತ್ತು ಮನವಿಗಳು ಕೊಟ್ಟು ಕಳಿಸಿದ್ದೀವಿ, ಆಲ್ರೆಡಿ ಸಿ ಎಮ್ ಕೊಟ್ಟಿದ್ದೀವಿ, ಡೆಪ್ಟಿ ಸಿ ಎಮ್ ಕೊಟ್ಟಿದ್ದೀವಿ, ಕೆಲವು ಅಧಿಕಾರಿಗಳಿಗೆಲ್ಲ ಕೊಟ್ಟಿದ್ದೀವಿ. ಇವ್ರ ವಿರುದ್ಧವಾಗಿ ನಮಗೇನಾದರೂ ಒಂದು ನಾಲ್ಕೈದು ದಿನದಲ್ಲಿ ಇವ್ರನ್ನೇನು ಎತ್ತಂಗಡಿ ಮಾಡಿ ನಮಗೇನ ಅವಕಾಶ ಮಾಡಿಕೊಟ್ಟು ಮತ್ತು ಬೇರೊಬ್ಬರ ಅಧಿಕಾರಿಗಳಿಗೆ ಅವಕಾಶ ಕೊಟ್ಟು ಸಮಾಜ ಸೇವೆ ಮಾಡೋಕ್ಕೆ ಏನನ್ನ ಅವಕಾಶ ಕೊಟ್ಟಿಲ್ಲ ಅಂದರೆ ನಾವು ಕೃಷ್ಣ ಬೈರೇಗೌಡರ ವಿರುದ್ಧವಾಗಿಯೇ ಇಲ್ಲಿ ಬೃಹತ್ ಓಟ ಹೋರಾಟ ಮಾಡ್ತೀವಿ. ಆಮೇಲೆ ಯಾರು ಪ್ರಿನ್ಸಿಪಲ್ ಸೆಕ್ರೆಟರಿ ಇದ್ದಾರೆ ಕಂದಾಯ ಇಲಾಖೆಯಲ್ಲಿ, ಅವ್ರ ವಿರುದ್ಧವಾಗಿ ನಾವು ಹೋರಾಟ ಮಾಡ್ತೀವಿ. ಯಾಕಂದರೆ ಈ ಅಪ್ಪನ ಏನೇ ಒಂದು ಬಂದಾಗಿನಿಂದ ಒಂದು ಕೆಲಸ ಮಾಡ್ತಾಯಿಲ್ಲ. ಆಮೇಲೆ ನಾವೇನನ್ನ ಅಲ್ಲಿ ಮಾಹಿತಿಗಳು ಹಾಕಿದ್ರೆ ಆ ಮಾಹಿತಿಗಳಿಗೆ ವ್ಯವಸ್ಥಿತವಾಗಿ ಅದನ್ನ ಕೊಡ್ತಾಯಿಲ್ಲ. ಆಮೇಲೆ ಯಾವುದಾನ ಒಂದು ಪೋಡಿ ಒಂದು ಕೆಲಸ ಮಾಡಬೇಕಾದ್ರೆ ಮೊದಲು ಡೀಲರ್ಗಳ ಮುಖಾಂತರ ಕೆಲಸ ಮಾಡ್ತಾರೆ. ಆಮೇಲೆ ಅದ್ರ ಜೊತೇಲಿ ಬಂದು ಅಲ್ಲಿ ಶ್ರೀನಿವಾಸ್ ಅನ್ನೋರನ್ನ ತಿರ್ಗಿ ಆಮೇಲೆ ಇನ್ನೊಬ್ಬರನ್ನ ಅಲ್ಲಿ ಇದು ಮಾಡ್ಕೊಂಬಿಟ್ಟವ್ರು, ಅಲ್ಲಿ ಏನೋ ಏಜೆಂಟ್ಗಳಾಗಿ ಮಾಡ್ಕೊಂಡು ಅವ್ರ ಅಧಿಕಾರಿಗಳನ್ನೇ ಅವ್ರ ಮುಖಾಂತರ ದುಡ್ಡು ಇಸ್ಕೊಳೋದು, ವ್ಯವಹಾರಗಳು ಮಾಡೋದು, ಇದೆಲ್ಲ ಮಾಡ್ತಾವ್ರೆ. ಇದೆಲ್ಲ ನಮ್ಗೆ ಸರೋಗಲ್ಲ. ಅದನ್ನ ಬಂದಾಗಿನಿಂದ ನಮ್ಮದೇ ಒಂದು ಕೆಲಸಗಳಾಗ ಮೇಲೆ ಹೋದ್ರೆ ಯಾರನ್ನೋ ಒಬ್ಬ ಲೀಡರ್ಗಳು ಹೋದ್ರೆ ನಾನು ಲೀಡರ್ ಕೊಡೋದೇ ಒಂದು ಅಗೌರವದಿಂದ ನಡ್ಕೊತಾನೆ. ಅದೆಲ್ಲ ನಮಗೆ ಕಾನೂನು ಕಾನೂನು ಬಾಹಿರವಾಗಿರ್ತದೆ. ದಯವಿಟ್ಟು ಅವ್ರನ್ನ ಕೂಡಲೇ ವರ್ಗಾವಣೆ ಮಾಡಬೇಕಂತಂತೇಳಿ ನಾನು ಈ ಮೂಲಕ ಒತ್ತಾಯಿಸಿ ನನ್ನ ಒಂದು ಮನವಿಗೆ ಸ್ಪಂದಿಸಿ ತಮ್ಮ ನನ್ನ ವಿಚಾರವನ್ನು ಪ್ರಚಾರ ಮಾಡಿ ಅವ್ರಿಗೆ ಆದಷ್ಟು ಪನಿಷ್ಮೆಂಟ್ ಆಗಲಿ ಅಂತೇಳಿ ನಾನು ಅಂಬೇಡ್ಕರ್ ಅವರ ಹೆಸರಿನಲ್ಲಿ ನಾನಿವತ್ತು ಕೇಳ್ಕೊತೀನಿ. ಜೈ ಭೀಮ್, ಜೈ ಭಾರತ್, ಜೈ ಅಂಬೇಡ್ಕರ್.
ಈ ಸುಜಯ್ ಕುಮಾರ್ ಅವರಿಗೆ ಬೆನ್ನೆಲುಬಾಗಿ ಇಬ್ಬರಿದ್ದಾರೆ ಅಲ್ಲಿ, ಭಾನುಪ್ರಕಾಶು ಮತ್ತು ಶ್ರೀನಿವಾಸು, ಇವರಿಬ್ಬರೇ ಎಲ್ಲ ಡೀಲರ್ಗಳು. ಏನಿಲ್ಲಿ ಬೆಂಗಳೂರು ನಗರ ಜಿಲ್ಲೆ ಭಾಳ ವೇಗವಾಗಿ ಬೆಳೀತಾ ಇದೆ. ಏನು ಒಂದು ಪೋಡಿ ಮಾಡೋಕ್ಕೆ ಮಿನಿಮಮ್ ಅಂದ್ರೂ ಎಷ್ಟು ದುಡ್ಡು ತೊಗೊಂತಾರಂದರೆ ನಾವು ಹೇಳೋಕ್ಕಲ್ಲ ಒಂದು ನಲ್ವತ್ತರಿಂದ ಐವತ್ತು ಲಕ್ಷ ಒಂದು ಎಕರೆ ಪೋಡಿ ಮಾಡೋಕ್ಕೆ ಎಲ್ಲ ಡೀಲರ್ಗಳು. ಡೀಲ್ ಅಂದರೆ ಡೀಲ್ಗಳು, ಅಂಥ ಡೀಲ್ಗಳು. ಈ ಎಲ್ಲಿ ನಲ್ವತ್ತು ಲಕ್ಷ ತೊಗೊಂಬರೋದು, ಐವತ್ತು ಲಕ್ಷ ತೊಗೊಂಬರೋದು ಎಲ್ಲಿ? ಸರ್ಕಾರಿ ಗೋಮಾಳಗಳು ಯಾವುದನ್ನ ಜಾಗಗಳಿದೆ ಅಂದರೆ ಸಾಕು, ಈಗ ಒಂದು ಎರಡು ಎಕರೆ ಗ್ರ್ಯಾಂಟ್ ನಿಮ್ಗೆ ಆಗಿದೆ, ನಾ ಎರಡು ಎಕರೆ ಜೊತೆಲಿ ಇದನ್ನು ಸೇರಿಸಿ ಮಾಡಿಬಿಡ್ತಾರೆ. ಅದು ಕಾನೂನು ಬಾಹಿರವಾಗಿರುತ್ತೆ. ದಯವಿಟ್ಟು ಅದು ಮಾಡಬಾರ್ದು ಅಂತೇಳಿ ನಾನು ಕೇಳ್ಕೊಂಡು.
ಸರ್, ಇದು ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಬರುತ್ತಾ?
ಬೆಂಗಳೂರು ನಗರ ಜಿಲ್ಲಾ ವ್ಯಾಪ್ತಿಗೆ ಬರ್ತದೆ. ಬೆಂಗಳೂರು ನಗರ ಜಿಲ್ಲಾ ವ್ಯಾಪ್ತಿಯಲ್ಲಿ ಇನ್ನು ಎಲ್ಲ ನಾಲ್ಕು ಜನ ನಾಲ್ಕೈದು ಜನ ಏಡಿಗಳು ಬರ್ತಾರೆ, ಸಹಾಯಕ ನಿರ್ದೇಶಕರುಗಳು. ಅವ್ರಿಗೆಲ್ಲರಿಗೂ ಈತನೇ ಮೇಯ್ನ್ ಹೆಡ್ಡು. ಇವತ್ತು ಭಾಳ ಇದಿದೆ ಅನ್ಬಿಡಿ. ಏನೋ ಕೇಳೋಕೆ ಹೋದರೆ ಬೇರೆ ಅವ್ರ ಹತ್ರ ಹೇಳ್ಕೊಂತಂದ್ರೆ ನಾನು ಸುಮಾರು ಅಂದ್ರೆ ಹತ್ತರಿಂದ ಇಪ್ಪತ್ತು ಕೋಟಿ ದುಡ್ಡು ಬಂದು ಕೊಟ್ಟು ಇಲ್ಲಿ ಬಂದಿರೋದು, ನಾನು ನಾನು ದುಡ್ಡು ಮಾಡೋಕ್ಕೆ ಬಂದಿರೋದು ಅಂತ ಹೇಳ್ಕೊತಾನಂತೆ. ಸಾಯಂಕಾಲ ಟೈಮ್ ಸುಮಾರು ಹೆಣ್ಮಕ್ಳಿಗೆಲ್ಲ ಫೋನ್ಗಳು ಮಾಡೋದು ಇದೆಲ್ಲ ನನಗೆ ಮಾಹಿತಿ ಬಂದಿದೆ. ಯಾಕಂದರೆ ಅಧಿಕೃತವಾಗಿ ನನ್ನ ಹತ್ರ ಬಂದಿಲ್ಲ. ಬಂದಂದ್ರೆ ಅವ್ರು ಕೆಲವೊಂದು ವಿಚಾರಗಳನ್ನ ನಾವು ರಹಸ್ಯವಾಗಿ ಏನು ಇದು ಮಾಡಬೇಕು ಕೆಲವು ಇಟ್ಟಿರ್ತೀವಿ, ಕೆಲವು ಆನಂತರ ನಾವು ಏನು ಮಾಡಬೇಕು ಬಹಿರಂಗಗೊಳಿಸ್ತೀವಿ. ಒಟ್ಟಿನಲ್ಲಿ ಅವ್ರನ್ನ ಇಲ್ಲಿಂದ ಎತ್ತಂಗಡಿ ಮಾಡೋಕ್ಕಂತ ನಾನಂತೂ ಬಿಡಲ್ಲ. ಯಾಕಂದರೆ ನಾವು ಈ ವಿಚಾರದಲ್ಲಿ ಭಾಳ ಇದಿರ್ತೀವಿ. ಯಾಕಂದರೆ ಎಲ್ಲ ಅಧಿಕಾರಿಗಳಿಗೂ ನ್ಯಾಯ ಸಿಕ್ಕಬೇಕು. ಆಮೇಲೆ ದಲಿತ ವಿರೋಧಿ ಧೋರಣೆಗಳನ್ನು ಮಾಡಬಾರ್ದಿತ್ತು. ಆಮೇಲೆ ಇನ್ನೊಬ್ಬರು ಪಾಪ ಸಾಮಾನ್ಯ ವರ್ಗದವ್ರು ಇರ್ತಾರೆ, ಅವ್ರಿಗೂ ಇದು ಮಾಡಬಾರ್ದು. ಈ ಭಾನುಪ್ರಕಾಶ್ ಮತ್ತು ಶ್ರೀನಿವಾಸ್ ಅವ್ರನ್ನೇ ಇದಿಟ್ಕೊಂಡು ಅಲ್ಲಿ ನಡೆಯೊಂದು ವಿಚಾರಗಳೇ ಬೇರೆ. ಆಮೇಲೆ ನಾಲ್ಕು ಸಾವಿರ ಅಪ್ಲಿಕೇಶನ್ಗಳು ಇವ್ರು ಇಟ್ಕೊಂಡವ್ರು ಅಂದರೆ ಏನು ಕೆಲಸ ಮಾಡ್ತಾರೋ ನನಗೆ ಅರ್ಥ ಆಗ್ತಾಯಿಲ್ಲ. ಇವ್ರು ರೆವಿನ್ಯೂ ಅಧಿಕಾರಿಗಳು ಇಲ್ಲ ಆಮೇಲೆ ಅಲ್ಲಿ ಇಲ್ಲಿ ಲೂಟಿ ಮಾಡೋಕ್ಕೆ ಬಂದವರ ಗೊತ್ತಿಲ್ಲ. ಇದನ್ನೆಲ್ಲನೂ ಮಾಧ್ಯಮದಿಂದ ವಿಚಾರ ಪ್ರಚಾರ ಆಗಿ ಇವತ್ತು ನಮ್ಮ ಹೋರಾಟಕ್ಕೆ ಜಯ ಸಿಗಲಿ ಅಂತ ನಾವು ಕೇಳ್ಕೊತೀವಿ. ಜೈ ಭೀಮ್, ಜೈ ಭಾರತ್, ಜೈ.